ನಾನು ನಿಮ್ಮ ಹತ್ರ ಕೇಳಿದ್ರೆ ಒಂದು ಬಣ್ಣದ ಮಹಾಲಿಂಗರ ಒಂದು ಕಾರ್ಯಕ್ರಮ ನಾಡ್ದು ಉಂಟು ಅಂತ ಗೊತ್ತಾಯ್ತು.
ಹೌದು ಸರ್, ಹೌದು.
ಅದ್ರ ಬಗ್ಗೆ ಸ್ವಲ್ಪ ಏನಾದ್ರು ಹೇಳ್ಬೋದಾ ವಿಷಯ ಉಳಿದ ನಮ್ಮ ಯಕ್ಷ ಅಭಿಮಾನಿಗಳಿಗೆ?
Bannada Mahalinga ಪ್ರತಿಷ್ಠಾನದ ಒಂಬತ್ತನೇ ವರ್ಷದ ಕಾರ್ಯಕ್ರಮವನ್ನು ನಾವು ನಾಡ್ದು ಇಪ್ಪತ್ತೆಂಟನೇ ತಾರೀಕಿಗೆ ಗುರುವಾರ ನಮ್ಮ ಪೆರ್ನೆ ಕ್ಷೇತ್ರ ಉಂಟಲ್ಲ, ಶ್ರೀ ಮುಚ್ಚಿಲೋಡು ಭಗವತಿ ಕ್ಷೇತ್ರ ಉಂಟಲ್ಲ, ಅದರ ಹತ್ತಿರ ನಮ್ಮ ಪ್ರತಿಷ್ಠಾನದ ಭಾರವಾಹಿಗಳಾದಂತಹ ಶಿವಶಂಕರ ನೆಕ್ರಾಜ್ ಅವರ ಮನೆ ಇದೆ, ಸಾಯಿ ತನ್ವಿ ನಿವಾಸ ಅಂತೇಳಿ.
ಹಾ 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 ಎಲ್ಲಿ ಮಾಡ್ತೀರಿ? ಹಾ ಅದೇ ಗೊತ್ತಾಯ್ತು. ಹಾ ಪೆರ್ಣೆ ಅಂತ. ಹಾ ಹಾ
ಈ ಸಲ ಸಂಪೂರ್ಣ ಕಾರ್ಯಕ್ರಮವನ್ನು ಅವರ ಮನೆಯಲ್ಲೇ ಮಾಡುವುದು ಅಂತೇಳಿ ನಾವೆಲ್ಲ ವ್ಯವಸ್ಥೆ ಮಾಡಿ ತೀರ್ಮಾನ ಮಾಡಿದ್ದೇವೆ.
ಹಾ ಸರಿ. ಈ ನನಗೆ ಇನ್ನೊಂದು ಸಂಶಯ, ಇದೊಂದು ಪ್ರತಿಷ್ಠಾನ ಸ್ಥಾಪನೆಯಾಗಿ ಸಾಮಾನ್ಯ ಎಷ್ಟು ವರ್ಷ ಆಗಿರ್ಬೋದು?
ಹಾ, ಅಂದ್ರೆ ಪ್ರತಿಷ್ಠಾನ ಎರಡು ಸಾವಿರದ ಹದಿನಾರರಲ್ಲಿ, ಎರಡು ಸಾವಿರದ ಹದಿನಾರು ಆಗಸ್ಟ್, ಹೌದೌದು, ಎರಡ್ ಸಾವಿರದ ಹದಿನಾರು ಆಗಸ್ಟ್ ತಿಂಗಳಿನಲ್ಲಿ ನಾವು ಅದರ ಪ್ರಾರಂಭ ಅಂತ ಮಾಡಿದ್ದು.
ಹಾ ಹಾ ಸರಿ, ಅದನ್ನ ಈಗ ಒಂಬತ್ತು ವರ್ಷ ಆಗ್ತಾ ಬಂತು. ಹಾ ಸರಿ. ಹಾ ಹ್ಮ್
ಎರಡ್ ಸಾವಿರದ ಹದಿನೇಳು ಫೆಬ್ರವರಿಯಲ್ಲಿ ರಿಜಿಸ್ಟ್ರೇಷನ್ ಎಲ್ಲ ಆಯ್ತು.
ಹ್ಮ್ ಹಾ ಸರಿ.
ಅದರ ನಂತರ ಎರಡು ಸಾವಿರದ ಹದಿನೇಳು ಜುಲೈ ತಿಂಗಳಿನಲ್ಲಿ puttur ಇನ ನಟರಾಜ ವೇದಿಕೆಯಲ್ಲಿ ಕೇಶವಾನಂದ ಭಾರತಿ ಸ್ವಾಮೀಜಿಗಳು, ಎಡನೀರು ಮಠದ ಸ್ವಾಮೀಜಿಗಳಿದ್ದಾರಲ್ಲ, ಅವರ ಉಪಸ್ಥಿತಿಯಲ್ಲಿ ಶ್ಯಾಮ್ ಭಟ್ರವರು ಅದನ್ನ ಉದ್ಘಾಟನೆ ಮಾಡಿದ್ದು.
ಹಾ ಇದು ಹಾ ಹ್ಮ್ ಎಡನೀರು ಮಠದ. ಹಾ ಹಾ ಹಾ
ಹಾಗೆ
ಅಲ್ಲ, ಇನ್ನೊಂದು ನನಗೆ ಸಂಶಯ, ನೀವು ಎಡನೀರು ಮಠ ಅಂತ ಹೇಳುವಾಗ ನನಗೆ kasaragod ಇನ ಒಂದು ಪ್ರದೇಶದ ಒಂದು ಪ್ರಸಿದ್ಧ ಮಠ ಮತ್ತೆ yakshagana ಕ್ಕೆ ಒಂದು ಬೆಂಬಲ ಕೊಡುವ ಕಾರಣ ನೀವು ಕರ್ತದ ಅಂತ ನಾನು ಕೇಳೋದಷ್ಟೇ.
ಹ್ಮ್ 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 ಹೌದು. ಅಂದ್ರೆ ನೋಡಿ, ನಮ್ಮ ಉದ್ದೇಶ ಏನಂತಿದ್ರೆ, ಪ್ರತಿಷ್ಠಾನ ಪ್ರಾರಂಭ ಮಾಡುವಾಗಲೇ ನಾವು puttur ನ್ನ ಕೇಂದ್ರವಾಗಿರಿಸಿ ಪ್ರಾರಂಭ ಮಾಡಿದ್ದೇವೆ.
ಹಾ ಹಾ ಹೌದು.
ಆದ್ರೆ ಬಣ್ಣದ ಮಹಾಲಿಂಗರ ವ್ಯಾಪ್ತಿ ಎನ್ನುವಂಥದ್ದು ಆ ಕಡೆ ಉಡುಪಿಯಿಂದ ಹಿಡಿದು ಈ ಕಡೆ kasaragod ಇನವರೆಗೆ, ಪಶ್ಚಿಮದಲ್ಲಿ ಕರಾವಳಿಯಿಂದ ಸಂಪಾಜೆ ಘಟ್ಟದವರೆಗೆ ವ್ಯಾಪಿಸಿಕೊಂಡಿರುವಂಥದ್ದು.
ಹಾ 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 ಅದೇ ಇದೆ. ಸರಿ ಸರಿ.
ಆಗ ಅದನ್ನು puttur ನ್ನು ಕೇಂದ್ರವಾಗಿರಿಸಿದ್ರು ಕೂಡ ಅವರ ಒಡನಾಟದ ಕ್ಷೇತ್ರ ಎಲ್ಲಿದೆ ಅದರಲ್ಲೆಲ್ಲ ಈ ಭಾಗದಲ್ಲೆಲ್ಲ ಕಾರ್ಯಕ್ರಮ ಮಾಡ್ಬೇಕಂತ ಇತ್ತು.
ಹಾ ಹಾ ಸರಿ.
ಎಡನೀರು ಮಠಕ್ಕೆ ಮತ್ತು ಬಣ್ಣದ ಮಹಾಲಿಂಗರಿಗೆ ಅತ್ಯಂತ ಹತ್ತಿರದ ಸಂಬಂಧ ಇತ್ತು.
ಹಾ ಏನಾದ್ರು ಆತ್ಮೀಯತೆ. ಹಾ
ಆ ಒಂದು ನೆಲೆಯಲ್ಲಿ ಸ್ವಾಮೀಜಿಗಳನ್ನ ಕರೆದು ಅವರ ಅಮೃತ ಹಸ್ತದಿಂದ ದೀಪ ಪ್ರಜ್ವಲನೆಯಾಗಿ ಆ ಪ್ರತಿಷ್ಠಾನವನ್ನು ನಾವು ಪ್ರಾರಂಭ ಮಾಡಿದ್ದೇವೆ.
ಹಾ ಸರ್. ಈಗ ಈ ಈ ಹಿಂದೆ ಎಲ್ಲೆಲ್ಲ ಮಾಡಿದ್ರಿ ಈ ಕಾರ್ಯಕ್ರಮ ನೆನಪಿದೆಯಾ?
ಅಂದ್ರೆ ನಾವು ನಿಜವಾಗಿಯೂ ಪ್ರತಿ ಒಂದು ವರ್ಷ ಒಂದೊಂದು ಸ್ಥಳದಲ್ಲಿ ಎನ್ನುವ ನೆಲೆಯಲ್ಲಿ ಪ್ರಾರಂಭ ಮಾಡಿದ್ದು.
ಹಾ
ಶುರುವಿನ ಎರಡು ವರ್ಷ ನಾವು puttur ಇನಲ್ಲೇ ಮಾಡಿದೆವು.
ಹಾ
ನಂತರ ಕೊರೋನಾ ಬಾಧಿಸಿತ್ತು ನೋಡಿ.
ಹಾ ಸರಿ.
ಆವಾಗ ಒಂದು ವರ್ಷ ಕೊರೋನಾ ಬಾಧಿಸಿದ್ರು ಕೂಡ ಆ ಒಂದು ಕೊರೋನಾ ಮಾನದಂಡಗಳನ್ನ ಪಾಲಿಸಿಕೊಂಡು ಬನಾರಿ, ದೇಲಂಪಾಡಿ ಬನಾರಿಯಲ್ಲಿ ಶ್ರೀ ಗೋಪಾಲಕೃಷ್ಣ yakshagana ಕಲಾ ಸಂಘ ಉಂಟಲ್ಲ, ಅದು ಅವರಿರುದು ಕಿರಿಕಾಡು ಮಾಸ್ಟರ್ ಸ್ಥಾಪನೆ ಮಾಡಿದ್ರು.
ಹಾ ಬನಾರಿ, ನಮ್ಮ ರಮಾನಂದ ಬನಾರಿ ಅವರ ಒಂದು ಸಂಸ್ಥೆ ಇದೆ ಅಲ್ಲಿ, ಕಿರಿಕಾಡ್ ಮಾಸ್ಟರ್. ಹಾ ಹಾ ಸರಿ ಸರಿ, ನೀವೆಲ್ಲ ದುಡಿತಾ ಇದ್ದೀರಿ.
ನಮ್ದೆಲ್ಲ ಸಂಘ ಅದು, ನಾವೆಲ್ಲ ಅದೇ ಸಂಘದ ಸದಸ್ಯರು.
ಸರಿ.
ಒಂದು ವರ್ಷ ನಾವು ಅಲ್ಲಿ ಮಾಡಿದೆವು.
ಹಾ ಅದೇ
ಅದೇ ರೀತಿ ನೀರ್ಚಾಲ್ನಲ್ಲಿ ಮಾಡಿದೆವು, ಅನಂತಪುರದಲ್ಲಿ ಮಾಡಿದೆವು. ಈ ಸಲದನ್ನ ಪೆರ್ನೆ ಕ್ಷೇತ್ರದ ಸಮೀಪದಲ್ಲಿ ನಾವು ಮಾಡ್ತಾ ಇದ್ದೇವೆ.
ಅದೇ. ಮತ್ತೆ ಇದ್ರಲ್ಲಿ ನಾನು ಕೇಳಿದೆ, ಕೆಲವು ಕಲಾವಿದರಿಗೆಲ್ಲ ನೀವು ಸನ್ಮಾನ ಮಾಡ್ತೀರಿ ಅಂತ ಹೇಳಿದ್ರಿ.
ಹ್ಮ್ ಹೌದು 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 ಹೌದು.
ಅದರಲ್ಲಿ ಯಾರನ್ನು ಆಯ್ಕೆ ಮಾಡ್ತೀರಿ, ಹೇಗೆ ನಿಮ್ಮ ಒಂದು ಉದ್ದೇಶ?
ಅಂದ್ರೆ ನಮ್ಮ ಉದ್ದೇಶ ಏನಂದ್ರೆ, ಈಗ ಬೇರೆ ಬೇರೆ ಕಲಾವಿದರಿಗೆ ಪ್ರಶಸ್ತಿ ಸನ್ಮಾನ ಕೊಡ್ಲಿಕ್ಕೆ ಬೇರೆ ಬೇರೆ ಸಂಸ್ಥೆಗಳೆಲ್ಲ ಇವೆ.
ಹಾ ಹಾ ಅದೇ
ನಾವು ಉದ್ಘಾಟನೆಯ ಸಮಯದಲ್ಲಿ ನಮ್ಮ ಅತಿಥಿಗಳು ಮತ್ತು ನಮ್ಮ ಸಮಿತಿಯವರು ತೀರ್ಮಾನಿಸಿದ ಪ್ರಕಾರ ನಮ್ಮ ಪ್ರತಿಷ್ಠಾನದ ಪ್ರಶಸ್ತಿಯನ್ನು ಅದು ಬಣ್ಣದ ಮಹಾಲಿಂಗರ ಹೆಸರಿನಲ್ಲಿ ಕೊಡುವಂಥದ್ದು.
ಹೌದು.
ಆ ಪ್ರಶಸ್ತಿಯನ್ನು ಬಣ್ಣದ ವೇಷಧಾರಿಗಳಿಗೆ ಕೊಡಬೇಕೆನ್ನುವುದು ನಮ್ಮೊಂದು ತೀರ್ಮಾನ ಆಗಿ ಬಂತು. ಆದ ಕಾರಣ ಪ್ರಥಮ ಪ್ರಶಸ್ತಿಯನ್ನು ಇತ್ತೀಚೆಗೆ ನಿಧನ ನಿಧನರಾದಂತಹ ಬಣ್ಣದ ಮಹಾಲಿಂಗರ ಅತ್ಯಂತ ಹತ್ತಿರದ ಶಿಷ್ಯ ಸಿದ್ದಕಟ್ಟೆ ಸದಾಶಿವ ಶೆಟ್ಟಿಗಾರ್ ಅವರಿಗೆ ಪ್ರಥಮ ಪ್ರಶಸ್ತಿಯನ್ನು ಕೊಟ್ಟು ನಾವು ಪ್ರಾರಂಭ ಮಾಡಿದ್ದೇವೆ.
ಹಾ ಸಿದ್ಧಗಟ್ಟೆ. ಹಾ ಹಾ ಹೌದು. ಹಾ ಸರ್.
ಅದರ ಅದರ ನಂತರ ದಾಸನಡ್ಕ, ರಾಮಕುಲಾಲ್, ಸುಬ್ಬಣ್ಣ ಭಟ್, ಅಮೇಯಿ ಕಲ್ಮಡ್ಕ, ಅದೇ ರೀತಿ ಬೊಮ್ಮಾರ ಇತ್ತಪ್ಪ ಗೌಡ್ರಿಗೆ, ಅದೇ ರೀತಿಯಲ್ಲಿ ನಮ್ಮ ನಗ್ರಿ ಮಹಾಬಲ ರೈಗಳಿಗೆ, ಹೀಗೆ ಹಲವಾರು ಬಣ್ಣದ ವೇಷಧಾರಿಗಳಿಗೆ ನಾವು ಈ ಪ್ರಶಸ್ತಿಯನ್ನ ಕೊಟ್ಟಿದ್ದೇವೆ.
ಹಾ ಹಾ ಸರ್. ಹಾ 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 ಸರ್.
ಅದೇ ರೀತಿಯಲ್ಲಿ ಪ್ರತಿ ವರ್ಷ ಒಬ್ಬರು ಕಲಾವಿದರನ್ನು ಗೌರವಿಸುವಂತ ಒಂದು ಕೆಲಸವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ.
ಹೌದು ಸರಿ ಸರ್. ಅದು ಅದರಲ್ಲಿ ಗೌರವಿಸುವಾಗ ಬಣ್ಣದ ವೇಷಧಾರಿಗಳು ಇಲ್ಲ, ಯಕ್ಷಗಾನಕ್ಕೆ ಕೊಟ್ಟ ಕೊಡುಗೆ ಏನು ಕೊಡುಗೆ?
ಇಲ್ಲ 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 ಯಕ್ಷಗಾನಕ್ಕೆ ಸಂಬಂಧಪಟ್ಟ ಒಳ್ಳೆ ಕೊಡುಗೆ ಕೊಟ್ಟ ಒಬ್ಬರನ್ನು ನಾವು ಸನ್ಮಾನ ಮಾಡುವಾಗ ಹಾಗೆ ಅಂತೆಲ್ಲ ಒಂದು ಕಲಾವಿದರು ಪ್ರಶಸ್ತಿ ಬಣ್ಣದ ಮಹಾಲಿಂಗ ಯಕ್ಷ ಪ್ರಶಸ್ತಿ ಕೊಡುವುದು, ಅದೊಂದು ಹತ್ತು ಸಾವಿರ ರೂಪಾಯಿ ಧನ ಸಹಾಯದ ಸಹಿತ ನಾವು ಕೊಡುವಂತದ್ದು, ಅದನ್ನು ಬಣ್ಣದ ವೇಷಧಾರಿಗಳಿಗೆ ಕೊಡುವಂತದ್ದು.
ಹಾ ಈಗ ಈ ಅದೇ ಹಾ ಹಾ ಜನ ನಾನು ಕೇಳಿಕೊಂಡದ್ದು ಏನೆಲ್ಲ ಇದೆ ಅದಕ್ಕೆ.
ಹೌದು
ಈ ಬಣ್ಣದ ವೇಷದಲ್ಲಿ ನಿಮ್ಮ ಈ ಚಂದ ನಮ್ಮ ನಾನು kasaragod ಹೇಳುವಾಗ ಈಗ ಚಂದ್ರಗಿರಿ ಅಪ್ಪ ಇದ್ದಾರೆ, ಭಗವಂಜ ಕೃಷ್ಣ ನಾಯ್ಕರ್ ಇದ್ದಾರೆ, ಈಗ ಬೇರೆ ಬೇರೆ ಜನ.
ಹ್ಮ್ ಹೌದು ಹೌದು ಹೌದೌದು ಹೌದೌದು ಹೊತ್ತೆ ಕಿವು ಸುಬ್ಬ, ಗರಳ ಸುಬ್ಬ, ಹಾಗೆ ತುಂಬಾ ಜನ ಇದ್ರು.
ಹಿಂದೆ ಹೋದ್ರೆ ಕುಟ್ಟಿಯಪ್ಪ ಇದ್ರು, ಹೀಗೆ yakshagana ಅದೇ ಅದೇ ಹಾಗೆಲ್ಲ ಅವರ ಒಂದು ಕಾಲದಲ್ಲಿ ಇದೆಲ್ಲ ಇಲ್ಲ ಆಯ್ತು.
ಹ್ಮ್
ಆದ್ರೂ ಕೂಡ ಈಗ ಬಣ್ಣದ ಮಹಾಲಿಂಗನನ್ನು ಒಂದು ಸಮೂಹದ ಒಂದು ವರ್ಗದ ವ್ಯಕ್ತಿಯಾಗಿ ನೋಡ್ತೀರಾ ಅಲ್ಲ ಎಲ್ಲ ಒಂದು ರೀತಿ ಕೇಳಿದ ನಾನು ಇದು.
ಅಲ್ಲ, ಬಣ್ಣದ ಮಹಾಲಿಂಗರನ್ನು ಯಾವಾಗ್ಲೂ ಒಂದು ಸಮುದಾಯಕ್ಕೆ ಸೀಮಿತ ಮಾಡುವುದು ಸರಿಯಲ್ಲ.
ಹಾ ಸರಿ ಅಲ್ಲ, ಅದೇ ಹಾ
ಹಾಗಿರುವಾಗ ಬಣ್ಣದ ಮಹಾಲಿಂಗರು ಇದ್ದ ಕಾಲದಲ್ಲಿ ಅವರಿಗೆ ಸಿಗಬೇಕಾದಷ್ಟು ಮನ್ನಣೆಗಳು ಸಿಗ್ಲಿಲ್ಲ.
ಹಾ ಇಲ್ಲ
ಕರ್ನಾಟಕದ ರಾಜ್ಯ ಪ್ರಶಸ್ತಿಯವರೆಗೆ ಅವರಿಗೆ ಸಿಕ್ಕಿದೆ.
ಸರಿ
ರಾಷ್ಟ್ರಪತಿ ಭವನದಲ್ಲಿ ರಾಷ್ಟ್ರಪತಿಯವರ ಮುಂಭಾಗದಲ್ಲಿ yakshagana ಪ್ರದರ್ಶನದ ಅವಕಾಶ ಅವರಿಗೆ ಸಿಕ್ಕಿದೆ.
ಸಿಕ್ಕಿದೆ,
ಬ್ಯಾಂಗ್ಳೂರಿನಲ್ಲಿ ರಷ್ಯಾದ ಪ್ರಧಾನಮಂತ್ರಿಗಳು ಬಂದಾಗ ಅವರ ಮುಂಭಾಗದಲ್ಲಿ ಪ್ರದರ್ಶನದ ಅವಕಾಶ ಸಿಕ್ಕಿದೆ.
ಒಳ್ಳೆ ದೊಡ್ಡ ವಿಷಯ.
ವಿದೇಶಕ್ಕೆ ಹೋಗುವಂತ ಅವಕಾಶಗಳೆಲ್ಲ ಸಿಕ್ಕಿದೆ. ಆದರೆ ಅವರ ನಿಧನ ನಂತರ ಹಲವಾರು ವರ್ಷಗಳವರೆಗೆ ಅವರ ನಿಮಗೆ ಗೊತ್ತಿರ್ಬೋದು, ಬಣ್ಣದ ಮಹಾಲಿಂಗರು ಅಂದ್ರೆ ಯಕ್ಷಗಾನದ ಬಣ್ಣದ ವೇಷಗಳಲ್ಲಿ ಅದ್ವಿತೀಯ, ಅದರಲ್ಲಿ ಎರಡು ಮಾತಿಲ್ಲ.
ಹಾ ಅದ್ವಿತೀಯ, ಅದ ಅದಕ್ಕೆ ಸಂಶಯ ಇಲ್ಲ, ಅದು ಸಂಶಯ ಇಲ್ಲ, ಹೇಳುದನ್ನು ಕೇಳಿದೆ.
ಅಂತ ಒಬ್ಬ ಕಲಾವಿದನ ಹೆಸರು ಮರೆಮಾಚಿ ಹೋಗಬಾರ್ದು ಎನ್ನುವ ನೆಲೆಯಲ್ಲಿ ಅವರ ಸಂಬಂಧಿಕರು, ಸಮುದಾಯದವರು ಸ್ವಲ್ಪ ಜನ ಸೇರಿ ಟ್ರಸ್ಟ್ ಅನ್ನ ಪ್ರಾರಂಭ ಮಾಡಿದ್ದೇವೆ ಹೊರತು ನಮ್ದು ಅಂತೇನಿಲ್ಲ.
ಹಾ ಹಾ
ಈಗಲೂ ಕೂಡ ಈಗ ನಮ್ಮ ಮುಳ್ಳೇರಿಯ ಮುಳ್ಳೇರಿಯ ಸುಧೀರ್ ಕುಮಾರ್ ಮಾಸ್ಟರ್ ಅವರು, ಸುಧೀರ್ ಕುಮಾರ್ ರೈ ಅವರು ನಮ್ಮ ಪೋಷಕರಾಗಿದ್ದಾರೆ.
ಹೀಗೆ ಕೇಳಿಕೊಂಡದಷ್ಟೇ. ಹಾ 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 ಸರ್,
puttur ಇನಲ್ಲಿ ಬೇರೆಯವರು ಕೂಡ ನಮ್ಮ ಸದಸ್ಯರಾಗಿದ್ದಾರೆ.
ಅದೇ ಸರ್ ಕೇಳಿಕೊಂಡದ್ದು.
ಹಾಗೆಂತ ನಾವು ಅದನ್ನ ಮುಂದಕ್ಕೆ ಕೊಂಡೋಗ್ತೇವೆ. ಯಾಕೆ ಅಂದ್ರೆ ಯಾರು ಕೂಡ ಪ್ರಾರಂಭ ಮಾಡದ ಕಾರಣ ಹಾಗೆ ಒಟ್ಟು ಸೇರಿ ನಮ್ಮ ಜೊತೆಗೆ ಬರುವ ಎಲ್ಲರನ್ನು ಸೇರಿಸಿಕೊಂಡು ನಾವು ಮುಂದಕ್ಕೆ ಕೊಂಡೋಗ್ತೇವೆ.
ಈಗ ನಾನು ಇನ್ವಿಟೇಷನ್ ಒಂದು ವಿಷಯ ನೋಡಿದೆ, ಪ್ರತಿ ತಿಂಗಳಿಗೆ ಒಂದು ಕಾರ್ಯಕ್ರಮ ಮಾಡ್ತೀರಿ ಅಂತಿದೆ ಅಲ್ಲ, ಅದರ ಬಗ್ಗೆ ಹೇಳ್ಬೋದಾ?
ಹೌದೌದು, ಅದು ಅದು ನಾವು ಅದು ನಾವು ಕಳೆದ ಜನವರಿ ತಿಂಗಳಿನಿಂದ ಬಣ್ಣದಜ್ಜನ ಸ್ಮೃತಿಯಾನ ಅಂತ ಒಂದು ಹೊಸ ಕಾರ್ಯಕ್ರಮ ಪ್ರಾರಂಭ ಮಾಡಿದೆವು.
ಪ್ರತಿ ಹಾ ಹೌದು ಹೌದು
ತಿಂಗಳಿಗೆ ಒಂದು ಕಡೆಯಲ್ಲಿ. ಅದನ್ನು ನಾವು ಬಣ್ಣದ ಮಹಾಲಿಂಗರ ಹುಟ್ಟಿದ ಸ್ಥಳ ಕಾರಡ್ಕ ಗ್ರಾಮದ ಚೆನ್ನಂಗೋಡು, ಆ ಚೆನ್ನಂಗೋಡು ಆ ಚೆನ್ನಂಗೋಡಿನಿಂದ ಪ್ರಥಮ ಕಾರ್ಯಕ್ರಮವಾಗಿ ನಾವು ಪ್ರಾರಂಭ ಮಾಡಿದ್ದೇವೆ.
ಹಾ ಚೆನ್ನಾಗಿ ಹಾ ಚೆನ್ನಾಗಿ ಸರಿ ಸರಿ ಗೊತ್ತಾಯ್ತು. ಹಾ ಸರ್.
ತಿಂಗಳಿಗೆ ಒಂದು ಕಡೆಯಲ್ಲಿ ಬಣ್ಣದಜ್ಜನ ಸ್ಮೃತಿಯಾನ ಅಂತೇಳಿ.
ಅದು ಹಾ ಏನೆಲ್ಲ ಮಾಡ್ತೀರಿ ಅದರಲ್ಲಿ?
ಅಲ್ಲಿ ಏನಂದ್ರೆ ಒಂದು ಊರಿಗೆ ಹೋಗಿ ಯಕ್ಷಗಾನದ ಕೆಲವರ ಮನೆ ಇರ್ಬೋದು, ಕಲಾ ಸಂಘಗಳಿರ್ಬೋದು, ಭಜನಾ ಮಂದಿರಗಳಿರ್ಬೋದು, ಇಂಥ ಸ್ಥಳಗಳಲ್ಲಿ ಅಲ್ಲಿಯ ಸ್ಥಳೀಯ ಸ್ವಲ್ಪ ಜನರನ್ನ ಸೇರಿಸಿಕೊಂಡು ಒಂದು ಇಪ್ಪತ್ತೈದು ಐವತ್ತು ನೂರು ಜನರನ್ನ ಸೇರಿಸಿಕೊಂಡು ಅಲ್ಲಿಯ ಸ್ಥಳೀಯ ಒಬ್ಬರು ಕಲಾವಿದರಿಗೆ ಬಣ್ಣದ ಮಹಾಲಿಂಗ ಯಕ್ಷ ಸ್ಮೃತಿ ಪುರಸ್ಕಾರ ಎನ್ನುವಂತ ಒಂದು ಸನ್ಮಾನವನ್ನ ನಾವು ಮಾಡ್ತೇವೆ.
ಹಾ ಹೌದು ಸರ್. ಹಾ ಹೌದು ಸರಿ. ಪುರಸ್ಕಾರ ಅಂತ ಕೊಟ್ಟು.
ಒಬ್ಬರು ಬಣ್ಣದ ಮಹಾಲಿಂಗರ ಸಂಸ್ಮರಣೆಯನ್ನ ಮಾಡ್ತೇವೆ.
ಹಾ
ಅದರಲ್ಲಿ ನಾವೊಂದು ಟೈಟ್ ಲೈನ್ ಹಾಕಿದ್ದೇವೆ, ಬಣ್ಣದ ಮಹಾಲಿಂಗರ ಸಾಧನೆಯನ್ನು ನವ ಬಣ್ಣದ ಮಹಾಲಿಂಗರ ಸಾಧನೆಯನ್ನು ನೆನಪಿಸುವುದರೊಂದಿಗೆ ನವ ತಲೆಮಾರಿಗೆ ದಾಟಿಸುವ ಒಂದು ಕಾರ್ಯಕ್ರಮ.
ಹಾ ಹಾ ಹಾ
ಅಂದ್ರೆ ಅಲ್ಲಿ ಬಂದವರಿಗೆಲ್ಲ ಹೆಚ್ಚಿನವರಿಗೆ ಬಣ್ಣದ ಮಹಾಲಿಂಗರ ಬಗ್ಗೆ ಗೊತ್ತಿಲ್ಲ, ಅವರ ಹೆಸರನ್ನು ಚಿರಸ್ಥಾಯಿಯಾಗಿ ಇರಿಸಬೇಕು, ಅದು ನಮ್ಮ ಮುಖ್ಯ ಉದ್ದೇಶ.
ಹಾ ಹಾ ಈಗ ನನ್ಗೊಂದು ಬೇಡಿಕೆ, ಏಕಂದ್ರೆ ನೀವು ಅದನ್ನು ಯಾವ ರೀತಿ ದಾಖಲು ಮಾಡ್ತೀರಿ, ಕಾರ್ಯಕ್ರಮಗಳನ್ನು ಮಾಡಿದ್ದೀರಾ ಏನಾದ್ರು ಉಂಟಾ ಅಂತ ಕೇಳಿದ್ರು.
ದಾಖಲು ಅಂದ್ರೆ ನೋಡಿ, ನಾವು ಕೆಲವು ದಾಖಲಿಗೆ ಬೇಕಾಗಿ ಕಾರ್ಯಕ್ರಮ ಮಾಡುವಂತಹ ಕೆಲವು ವಿಷಯಗಳುಂಟು, ಅದರ ಬಗ್ಗೆ ನಾವು ಚರ್ಚೆ ಮಾಡುವುದು ಬೇಡ.
ಹೌದು, ಮಾಡೋದು ಮಾಡೋದು ಈಗ ಬೇಡ.
ನಮ್ಮ ಕಾರ್ಯಕ್ರಮದ ಅಂದಿನಿಂದ ಇಂದಿನವರೆಗೆ ಆದದ್ದು ಎಲ್ಲವೂ ಕೂಡ ನಮ್ಮಲ್ಲಿ ದಾಖಲೆ ಆಗಿದೆ.
ಹಾ ಹೌದು ಹಾ ಹೌದು
ವಿಡಿಯೋ ಡಾಕ್ಯುಮೆಂಟೇಶನ್ ಇದೆ, ಆಡಿಯೋ ಡಾಕ್ಯುಮೆಂಟೇಶನ್ ಇದೆ, ಪತ್ರ ಮಾಧ್ಯಮಗಳ ವಾರ್ತೆಗಳಿದ್ದಾವೆ.
ಸರಿ.
ಈ ರೀತಿಯಲ್ಲಿ ನಾವು ದಾಖಲು ಮಾಡಿ ಇಟ್ಟುಕೊಳ್ತೇವೆ.
ಈಗ ಅವರ ಕುಟುಂಬದವರು ಈಗ ಇದು ನಮ್ಮ ಯಕ್ಷಗಾನಕ್ಕೆ ಈಗ ಏನಾದ್ರು ಕೊಡುಗೆ ಕೊಡ್ತಾ ಇದ್ದಾರೆ ಯಾರು?
ಕುಟುಂಬದವರು ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿರ್ಬೋದು, ಅವರ ದೊಡ್ಡ ಮಗ ರಾಮ ಅಂತ ಹೇಳಿ, ಅವರು ಒಂದು ಕಾಲದಲ್ಲಿ ದೊಡ್ಡ ವೇಷಧಾರಿಗಳಾಗಿದ್ರು.
ಹಾ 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 ಮತ್ತೆ ಹಾ ಹಾ ಸರಿ.
ಮತ್ತೆ ಕೃಷಿ ಸಂಬಂಧಿತವಾದಂತಹ ಕೆಲಸಕ್ಕೆ ಅವರು ತೊಡಗಿಕೊಂಡ ಕಾರಣ ಅವರು ನಿಲ್ಲಿಸಿದ್ರು.
ಹಾ ಈಗ ಯಕ್ಷಗಾನವನ್ನು
ಎರಡನೇ ಮಗ ಕೃಷ್ಣ ಮಾಸ್ತರ್ ಅಂತೇಳಿ ನಿಮ್ಗೆ ಗೊತ್ತಿರ್ಬೋದು, ಸುಳ್ಯಪದು ಶಾಲೆಯಲ್ಲಿ ಅಧ್ಯಾಪಕರಾಗಿ ಅಧ್ಯಾಪಕರ ಒಳ್ಳೆ ಸ್ತ್ರೀ ವೇಷಧಾರಿ, ಅವರು ಈಗ ನಮ್ಮ ಜೊತೆಗೆ ಇಲ್ಲ.
ಹಾ ಅದೇ ಅಧ್ಯಾಪಕರಾಗಿದ್ದಾರೆ, ನೆನಪುಂಟು ನೆನಪುಂಟು. ಹಾ ಹ್ಮ್
ಅವರ ಮೂರನೇ ಮಗ ಬಣ್ಣದ ಸುಬ್ರಾಯ ಸಂಪಾಜೆ ಅಂತೇಳಿ, ತಂದೆಯವರ ಅದೇ ಪರಂಪರೆಯನ್ನು ಉಳಿಸಿಕೊಂಡಿದ್ದಾರೆ.
ಹ್ಮ್ ಸಂಪಾದನೆ ಉಳಿಸಿಕೊಂಡು ಬರೋದು.
ಕಟೀಲು ಮೇಳ ಒಂದರಲ್ಲೇ ಮೂವತ್ತು ನಲವತ್ತು ವರ್ಷಗಳವರೆಗೆ.
ನನಗೆ ಬಹಳ ಪರಿಚಯ ಇದೆ, ನಮ್ಮ yakshagana ಇದಕ್ಕೆ ಕಾರ್ಯಕ್ರಮಕ್ಕೆಲ್ಲ ಮನೆಗೆ ಬರ್ತಿದ್ರು ಅವರು.
ಹೌದು ಹೌದು ಹೌದು. ಸದ್ಯಕ್ಕೆ ಅವರು ಅನಾರೋ ಅನಾರೋಗ್ಯದ ಕಾರಣದಿಂದಲಾಗಿ ಅವರು ನಿಲ್ಲಿಸಿದ್ದಾರೆ.
ಹಾ
ಅವರು ನಮ್ಮ ಪ್ರತಿಷ್ಠಾನದ ಗೌರವಾಧ್ಯಕ್ಷರಾಗಿ ಪರ್ಮನೆಂಟ್ ಆಗಿ ಅವರು ಗೌರವಾಧ್ಯಕ್ಷರಾಗಿರ್ತಾರೆ.
ಈಗ ಹೊಸ ಜನಾಂಗಕ್ಕೆ, ಈಗ ಹಳಬರ ಪರಿಚಯ ಮಾಡ್ತೀವಿ, ಹೊಸ ಜನಾಂಗಕ್ಕೆ, ಹೊಸ ಸಮೂಹಕ್ಕೆ, ಹೊಸ ಸಮೂಹ ಹೊಸ ಸಮೂಹಕ್ಕೆ ನಿಮ್ಮ ಯುವಜನಕ್ಕೆ, ಯುವಜನರಿಗೆ ನೀವು ಕೊಡುವಂತ ಒಂದು ಸಂದೇಶ ಏನಾದ್ರು ಇದೆ ಇದರಲ್ಲಿ?
ಹಾ ಹಾ ಅಂದ್ರೆ ನಮ್ಮ ಪ್ರತಿಷ್ಠಾನ ಯುವ ಜನರಿಗೆ ಕೊಡುವಂತ ಸಂದೇಶ ಏನಂದ್ರೆ, ನಾವು ಪ್ರತಿಷ್ಠಾನದಲ್ಲಿ ನಾವು ಯಾವುದೇ ಕಾರ್ಯಕ್ರಮ ಮಾಡುವುದಾದ್ರೂ ಯಕ್ಷಗಾನದ ಆ ಪಾರ ಪರಂಪರೆಯ ಸೊಗಡು ಏನಿದೆ ಅದನ್ನು ಉಳಿಸಿಕೊಂಡು ಕಾರ್ಯಕ್ರಮ ಮಾಡುದು.
ಹಾ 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 ಹಾ
ಈಗ ನಮ್ಮ ಕಾರ್ಯಕ್ರಮಕ್ಕೆ ಬಂದವರಿಗೆಲ್ಲ ಗೊತ್ತಿರ್ಬೋದು, yakshagana ಅಂದಿನಿಂದ ಇಂದಿನ ಕಾಲಕ್ಕೆ ಬರುವಾಗ ಒಂದು ಹಂತದಲ್ಲಿ ಸಣ್ಣ ಸಣ್ಣ ಸ್ಥಿತ್ಯಂತರಗಳು ಆಗ್ತಾ ಉಂಟು.
ಹ್ಮ್
ಆದ್ರೆ ಯಕ್ಷಗಾನದ ಮೂಲ ರೂಪದ ಆ ಸೊಗಡು ಏನಿದೆ, ಬಣ್ಣದ ಮಹಾಲಿಂಗರ ಬಣ್ಣದ ಮಹಾಲಿಂಗರ ಪರಂಪರೆ, ಅದನ್ನು ಬಿಟ್ಟು ನಾವು ಕಾರ್ಯಕ್ರಮವನ್ನು ಮಾಡುವುದಿಲ್ಲ.
ಹೌದು, ಅದೇ ಆ ಪರಂಪರೆಗೆ ನೀವು ಬೆಲೆ ಕೊಡಿ. ಹಾ ಹಾ
ಅದನ್ನೇ ಆ ಒಂದು ಒಳ್ಳೆಯ ಪರಂಪರೆಯ ಯಕ್ಷಗಾನವನ್ನ ಪ್ರೋತ್ಸಾಹಿಸಿ ಬೆಳೆಸಬೇಕು ಅಂತೇಳಿ ನಾವು ಯುವ ತಲೆಮಾರಿಗೆ ಕೊಡುವಂತ ಒಂದು ಸಂದೇಶ.
ಹಾ ಅದೇ ನಾನು ಯಾಕಂದ್ರೆ ಹಿಂದೆ ಈಗೆಲ್ಲ ಕರೆಂಟಿನ ಅಥವಾ ವಿದ್ಯುತ್ತಿನ ಒಂದು ಪ್ರಕಾಶದಿಂದ ಬಣ್ಣದ ವೇಷಗಳನ್ನು ಮೆರೆಸ್ತಾ ಇದ್ದಾರೆ.
ಹ್ಮ್ ಹ್ಮ್ ಹೌದು.
ಆದ್ರೆ ಆ
ಹ್ಮ್ ಹ. ಹ.
ಬಣ್ಣದ ವೇಷಗಳನ್ನು ಮೊದಲೆಲ್ಲ ದೊಂದಿಯ ಮೂಲಕ ದೊಂದಿ ಬೆಳಕಿನಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಆದ್ರೆ ಈಗ ನಮ್ಮ ವಿದ್ಯುತ್ ಅಲಂಕಾರದ ಇದರಲ್ಲಿ ಕಾರ್ಯಕ್ರಮ ಹೋಗ್ತಾ ಇದೆ.
ಹೌದು,
ಅದರ ಬಗ್ಗೆ ನೀವು ಪರಂಪರೆ ಅಂತ ಹೇಳುವಾಗ ಅದನ್ನು ಉಳಿಸಿಕೊಳ್ತೀರಾ?
ನಾವು ಸಾಧ್ಯವಾದಷ್ಟು ಮಟ್ಟಿಗೆ ಅದನ್ನು ಉಳಿಸುವುದಕ್ಕೆ ನೋಡ್ತೇವೆ.
ಅದು ಕೇಳಿಕೊಂಡದ್ದು. ಹಾ ಹಾ
ನಿಮಗೆ ಗೊತ್ತಿರ್ಬೋದು, ನೀವು ಕಾರ್ಯಕ್ರಮಕ್ಕೆ ಬಂದಿದ್ದೀರಾ ಅಂತ ಗೊತ್ತಿಲ್ಲ.
ಅದೇ ಸರ್.
ಕಳೆದ ಸಲ ಅನಂತಪುರದಲ್ಲಿ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಇಪ್ಪತ್ಮೂರಲ್ಲಿ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೆರಡು ಡಿಸೆಂಬರ್ನಲ್ಲಿ ಅಂತ ಕಾಣ ಅಲ್ಲಿ ನಾವು ಒಂದು ಸಂಪೂರ್ಣ ಪ್ರಸಂಗವನ್ನು ದೊಂದಿ ಬೆಳಕಿನಲ್ಲಿ ಮಾಡಿದ್ದೇವೆ.
ಹಾ ನಾಲ್ಕು ಹಾ ಹಾ ಇಪ್ಪತ್ನಾಲ್ಕು ಹಾ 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 ಸರ್.
ಅಂದ್ರೆ ಬಣ್ಣದ ಮಹಾಲಿಂಗರ ಅತ್ಯಂತ ಪ್ರೀತಿಯ ಶಿಷ್ಯ ಸಿದ್ದಕಟ್ಟೆ ಸದಾಶಿವ ಶೆಟ್ಟಿಗಾರವರ ಅತ್ಯಂತ ಪ್ರಸಿದ್ಧವಾದಂತ ವೇಷ ರುದ್ರಭೀಮ.
ಅದೇ ಸಿದ್ಧಾರ್ಥ ಸದಸ್ಯ ಇತ್ತೀಚೆಗೆ ತೀರಿ ಹೋದರು. ಹಾ ಹಾ ಸರಿ.
ಅವರ ಆ ಒಂದು ರುದ್ರಭೀಮನನ್ನ ಇಟ್ಟುಕೊಂಡು ದುಶ್ಯಾಸನ ವಧೆಯನ್ನು ಸಂಪೂರ್ಣ ದೊಂದಿ ಬೆಳಕಿನಲ್ಲಿ ನಾವು ಮಾಡಿದ್ದೇವೆ.
ಹಾ ಹಾ ಸರಿ, ಅದು ದೊಡ್ಡ
ಇನ್ನು ಮುಂದಕ್ಕೆ ಕೂಡ ನಮ್ಮ ಯೋಜನೆಗಳಿದ್ದಾವೆ.
ಹ್ಮ್
ಈಗ ಬರುವ ಸಲ ಬಣ್ಣದ ಮಹಾಲಿಂಗರ ಸುಪ್ರಸಿದ್ಧವಾದಂತಹ ಹದಿನಾರು ಬಣ್ಣದ ವೇಷಗಳನ್ನು ಪುನಃ ಸಾಕ್ಷಾತ್ಕರಿಸುವಂತ ಒಂದು ಕಾರ್ಯಕ್ರಮ ಮಾಡ್ಬೇಕಂತಿದ್ದೇವೆ. ಬಣ್ಣದ ಮಹಾಲಿಂಗರ ಸಾಕ್ಷ್ಯ ಚಿತ್ರವನ್ನು ಮಾಡ್ಬೇಕಂತಿದ್ದೇವೆ.
ಹಾ ಸರಿ, ಅದು ಒಳ್ಳೆ ಒಳ್ಳೆ
ಅವರಿಗೆ ಸಂಬಂಧಿಸಿದ ಒಂದು ಪುಸ್ತಕವನ್ನು ಮಾಡ್ಬೇಕಂತ ಹೇಳಿದ್ದೇವೆ.
ಅದೇ
ಹೀಗೆ ಬಹಳ ಮುಂದಿನ ಯೋಜನೆಗಳಿದ್ದಾವೆ.
ಹಾ ಸರ್.
ನಮ್ಮ ಸಂಸ್ಥೆಗೆ ಸದಸ್ಯರಾಗಿ, ಪೋಷಕರಾಗಿ, ಮಹಾಪೋಷಕರಾಗಿ ಯಾರನ್ನು ಕೂಡ ಅವರ ಆ ಖಂಡಿತವಾಗಿ ಅವರು ಇಷ್ಟಪಟ್ಟು ಬಂದ್ರೆ ಎಲ್ಲರನ್ನೂ ಕೂಡ ನಾವು ಇದಕ್ಕೆ ತೆಗೆದುಕೊಂಡು
ಯಾರನ್ನೂ ತಗೊಳ್ತೀರಿ, ಯಾರನ್ನೂ ತಗೊಳ್ತೀರಿ, yakshagana ಪ್ರೇಮಿಯಾಗಿರ್ಬೇಕು. ಅದೇ. ಹಾ, ಇದಕ್ಕೆ ನೀವು ಸರ್ಕಾರದಿಂದ ಎಲ್ಲಿ ಯಾರು ನೀವು ಆಸ್ತಿ ಆ ಆರ್ಥಿಕ ಸಹಾಯ ಎಲ್ಲಿ ಯಾರು ಪಡೆದದ್ದು ಇದೆಯಾ?
ಏನು ಕೂಡ ನಾವು ಇಷ್ಟರವರೆಗೆ ನಾವು ಪಡ್ಕೊಳ್ಳಿಲ್ಲ.
ಅದೇ. ಹಾ
ಮುಂದಕ್ಕೆ ಅದನ್ನು ಸರಿಯಾದ ರೀತಿಯಲ್ಲಿ ನಾವು ವಿನಿಯೋಗಿಸಿ, ಅಂದ್ರೆ ನಾನು ಹೇಳುವುದೇನಂದ್ರೆ ನಾವು ವಿನಿಯೋಗಿಸಿದ್ರೆ ಆ ಮೊತ್ತ ಕೊಡುವುದಾದ್ರೆ ಮುಂದಕ್ಕೆ ನಾವು ಆಲೋಚನೆ ಮಾಡಬಹುದು ಅಷ್ಟೇ.
ಹಾ ಹಾ
ಹ್ಮ್
ಮುಂದೆ ಮಾಡಿ ಹಸ್ತಾಂತರ.
ಹೌದು ಹೌದು.
ಇದರಲ್ಲಿ ಈಗ ನಾನು ಹೇಳುದು ಬಣ್ಣದ ಬಣ್ಣಗಾರಿಕೆಯ ಬಗ್ಗೆ ಯಾವ್ದಾರೊಂದು ಶಿಬಿರಗಳು ಆಗ್ತದೆ ನಿಮಗೆ ಮಾಡಿ ಬಣ್ಣ ಅದೇ ಬಣ್ಣಗಾರಿಕೆಯ ಶಿಬಿರ.
ಹ್ಮ್ ಮಾಡಿದೆ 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 ಮಾಡ್ಬೇಕಂತ ಉಂಟು. ನಾವೀಗ ಒಂದು ಆ ಶೀತಂಗೋಳಿಯಲ್ಲಿ ಬಣ್ಣಗಾರಿಕೆಯ ಬಗ್ಗೆ ಇರುವಂತಹ ಒಂದು ಮೂರು ದಿವಸದ ಒಂದು ಶಿಬಿರವನ್ನು ನಾವು ಮಾಡಿದ್ದೇವೆ.
ಹಾ ಹಾ
ಮುಂದಕ್ಕೆ ಇದೇ ರೀತಿ ಶಿಬಿರವನ್ನು ಮಾಡೋ ಆಲೋಚನೆಗಳು ಇದ್ದಾವೆ.
ಸರಿ. ನಾನಂದ್ರೆ ಕುಂದರ್ ಅಂತ ಒಬ್ರು ಇಲ್ಲಿ ನಮ್ಮ ಮುಲ್ಕಿಯಲ್ಲಿ ಒಬ್ರು ಇದ್ದಾರೆ. ಅವರು ಈ ಬಣ್ಣದ ವೇಷಗಳ ಎಲ್ಲ ಫೋಟೋಗಳನ್ನು ಅಥವಾ ಛಾಯಾಚಿತ್ರಗಳನ್ನು ಮಾಡಿ ಒಂದು ಪುಸ್ತಕ ಮಾಡಿದ್ದಾರೆ.
ಹೌದು
ನೀವು ನೋಡಿದ್ರೆ ಗೊತ್ತಿಲ್ಲ, ಮನೋಜ್ ಮನೋಹರ್ ಸಿ ಕುಂದರ್.
ಹೌದು, ನೋಡಿದ್ದು ಮನೋಹರ್ ಸಿ ಕುಂದರ್, ಮನೋಹರ್ ಸಿ ಕುಂದರ್.
ಹಾಗೆ ನಮ್ಮ kasaragod ನ ಈ ಬಣ್ಣದ ಮಹಾಲಿಂಗನ ಅವರ ಒಂದು ಚರಿತ್ರೆ ಉಳಿಯುವ ಹಾಗೆ ನಾವು ಮಾಡ್ಲಿಕ್ಕೆ ಮುಂದೆ ನಾವು ತಯಾರಾಗಬೇಕು.
ಹೌದು, ನಾವೀಗ ಸಾಕ್ಷ್ಯಚಿತ್ರ ಮಾಡ್ತೇವೆ. ಮತ್ತೆ ನಮಗೆ ಇನ್ನೊಂದು ವಿಷಯ ಹೇಳಲಿಕ್ಕಿದೆ.
ಹಾ
ಜೀವನ್ ರಾಮ್ ಸುಳ್ಯ ನಿಮ್ಗೆ ಗೊತ್ತಿರ್ಬೋದು, ರಂಗ ಮಾಂತ್ರಿಕ ಜೀವನ್ ರಾಮ್ ಸುಳ್ಯ ಅವರು ಅವರ ಮನೆಯಲ್ಲಿ ಬಣ್ಣದ ಮಹಾಲಿಂಗರ ಹದಿನೈದು ಅಡಿ ಎತ್ತರದ ಕಾಂಕ್ರೀಟ್ ಪ್ರತಿಮೆಯನ್ನ ಮಾಡಿ ಪ್ರತಿಷ್ಠಾಪಿಸಿದ್ದಾರೆ.
ಗೊತ್ತಿದೆ ಗೊತ್ತಿದೆ, ಅದೇ ಅದು ಗೊತ್ತಿದೆ. ಹಾ ಹಾ ಸರಿ. ಹಾ
ನಾವು ನೀರ್ಚಾಲ್ನಲ್ಲಿ ಆದ ಕಾರ್ಯಕ್ರಮದಲ್ಲಿ ಬಣ್ಣದ ಮಹಾಲಿಂಗರ ಸ್ಮೃತಿಯನ್ನು ಉಳಿಸಿದ್ದಕ್ಕಾಗಿ ಅವರಿಗೆ ಬಣ್ಣದ ಮಹಾಲಿಂಗ ಸ್ಮೃತಿ ಪುರಸ್ಕಾರವನ್ನು ಇಟ್ಟು ಕೂಡ ನಾವು ಗೌರವಿಸಿದ್ದೇವೆ.
ಹ್ಮ್ ಹಾ ಜೀವನ್ ರಾಮ್ ಸುಳ್ಳಿ ಒಳ್ಳೆ ಕಲಾವಿದರು.
ಕಳೆದ ವರ್ಷದ ಮಳೆಗಾಲದಲ್ಲಿ ಹಳೆಯ ಪ್ರತಿಮೆ ಬಿದ್ದು ಹೋದಾಗ ಪುನಃ ಅದಕ್ಕಿಂತಲೂ ಒಳ್ಳೆಯ ರೀತಿಯಲ್ಲಿ ಅವರು ಪುನಃ ಹೌದೌದು.
ಹಾ ಒಳ್ಳೆ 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 ಕೆಲಸ, ಒಳ್ಳೆ ಕೆಲಸ. ಒಂದು ಮನುಷ್ಯನನ್ನು ಪರಿಚಯ.
ಹಾಗೆ ನಾಡದ್ದು ಇಪ್ಪತ್ತ ಎಂಟನೇ ತಾರೀಕು ಇಪ್ಪತ್ತೆಂಟನೇ ತಾರೀಕು ಹತ್ತು ಗಂಟೆಗೆ ನಮ್ಮ ಸಭಾ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ.
ಹಾ ಹಾ ಏನೆಲ್ಲ ಆ ದಿವಸ ಏನು ಕಾರ್ಯಕ್ರಮ ಇದೆ ಮಾಡ್ತೀರಿ? ಹಾ
ಸುರೇಶ್ ಕುಪ್ಪೆಪದವರವರಿಗೆ ನಾವು ಪ್ರಶಸ್ತಿಯನ್ನ ಕೊಡುವುದಕ್ಕಿದ್ದೇವೆ.
ಹಾ
ನೀರ್ಚಾಲು ಮಹಾ ಮಾಧವ ಪಾಟಾಳಿಯವರನ್ನು ಸನ್ಮಾನಿಸುವುದಕ್ಕಿದ್ದೇವೆ.
ಹಾ ಸರಿ.
ಮಧ್ಯಾಹ್ನ ಒಂದೂವರೆ ಗಂಟೆಯಿಂದ ಪರಂಪರೆಯ ಮೇಳೈಸುವಿಕೆಯೊಂದಿಗೆ ಸಂಪೂರ್ಣ ಶ್ರೀದೇವಿ ಮಹಾತ್ಮೆ ಎನ್ನುವಂತ yakshagana ಬಯಲಾಟ ನಾಡಿನ ಪ್ರಸಿದ್ಧ ಕಲಾವಿದರ ಕೊಡುವಿಕೆಯಿಂದ ನಡೆಸುವುದಕ್ಕಿದೆ.
ಹಾ ನಡೆಸ್ತೇವೆ.
ಎಲ್ರೂ ಬರಬೇಕು.
ಅದೇ ಇದಕ್ಕೆ ಅಂದಾಜು ವೆಚ್ಚ ಎಷ್ಟು ಬರ್ತದೆ?
ಬಣ್ಣದ ಮಹಾಲಿಂಗರ ನೆನಪನ್ನ
ಇಂಥ ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡಿಕೊಳ್ಳೋದು ಕಷ್ಟದ ಕೆಲಸ ಅಲ್ಲ ಇವತ್ತು.
ಅಂದ್ರೆ ನಮಗೆ ಸಹೃದಯರ ಪ್ರೋತ್ಸಾಹ ಇದೆ.
ಹಾ, ಅದೇ ಅದೇ.
ನಮ್ಮ ನಾಡ್ದಿನ ಕಾರ್ಯಕ್ರಮವನ್ನು ನಮ್ಮ ಅಭಿಮಾನಿ, ನಮ್ಮ ಪ್ರತಿಷ್ಠಾನದ ಸದಸ್ಯರಾದಂತಹ ಶ್ರೀಮತಿ ಮತ್ತು ಶ್ರೀ ಶಿವಶಂಕರ ನೆಕ್ಕರಾಜೆಯವರು ಪ್ರಾಯೋಜಿಸ್ ಹೌದು ಪ್ರಾಯೋಜಿಸುತ್ತಾ ಇದ್ದಾರೆ.
ಯಾರದು ಹೇಳಿ ಹೇಳಿಬಿಡಿ ಇವರು. ಓ, ಶಿವಶಂಕರ್ ನೆಕ್ರಾಜ್ ಎಲ್ಲ ಕಾರ್ಯಕ್ರಮ kasaragod ಈಗ ಮಿನುಗುವ ತಾರೆಯಾಗಿ ಅವರು ದುಡಿತಾ ಇದ್ದಾರೆ.
ಅವರಿಗೆ ನಾವು ಆಭಾರಿಯಾಗಿದ್ದೇವೆ.
ಧಾರ್ಮಿಕವಾಗಿ, ಸಾಹಿತ್ಯಿಕವಾಗಿ, ಸಾಂಸ್ಕೃತಿಕವಾಗಿ ದುಡಿಯುವಂತ ಒಬ್ಬ ಮಹಾನ್ ವ್ಯಕ್ತಿ.
ಹೌದು,
ಅವರ ಬಗ್ಗೆ ನೀವು ಆಗುತ್ತಾ ಇರೋದು ಬಹಳ ಸಂತೋಷ. ನಾಳೆ ದಿನ ಕಾರ್ಯಕ್ರಮಕ್ಕೆ ಆ ಆ ಕಾರ್ಯಕ್ರಮ ಶುಭವಾಗಲಿ.
ಎಲ್ಲರನ್ನು ಕಾರ್ಯಕ್ರಮಕ್ಕೆ ನಾನು ಪ್ರೀತಿಪೂರ್ವಕ ಸ್ವಾಗತಿಸ್ತೇನೆ.
ನಾವು ಸಾಧ್ಯವಾದ್ರೆ ನಾವು ಬರ್ತೇವೆ.
ವಂದನೆಗಳು, ವಂದನೆಗಳು. Thank you.
ಆದ ಕಾರಣ ಕಲಾವಿದರೇ ಮತ್ತು ಯಕ್ಷಾಭಿಮಾನಿಗಳೇ, ನಾಡ್ದು ಇಪ್ಪತ್ತೆಂಟನೇ ತಾರೀಕು ನಮ್ಮ ಪೆರ್ನೆಯ ಶಿವಶಂಕರ ನೆಕ್ರಾಜೆ ಅವರ ಮನೆಯಲ್ಲಿ ನಡೆಯುವ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ನಾನು ಬರ್ತೇನೆ, ನೀವು ಬರ್ತೀರಲ್ಲ.